ನೋಡಿ, ಕಡಲೆ ಬೀಜದ ಹಸಿಗೊಜ್ಜು ಮಾಡಿದ್ದೀನಿ, ಸಖತ್ತಾಗಿರುತ್ತೆ ನೋಡಿ. ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಬಡಿಸ್ಕೊಂಡು ತುಪ್ಪ ಹಾಕ್ಕೊಂಡು ಏನಾದ್ರು ಒಂದು ಫ್ರೈ ಸೈಡ್ಗೆ ಇಟ್ಕೊಂಡು ಹಂಚ್ಕೊಂಡು ತಿನ್ನಿ, ಸೂಪರ್ ಸೂಪರ್ ಅಂತೀರ. ಒಂದು ತಟ್ಟೆ ತಗೊಂಡು ಮೂರು ಸ್ಪೂನಷ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಮೂರು ಬೆಳ್ಳುಳ್ಳಿ, ಒಂದು ಸ್ಪೂನು ಎಳ್ಳು ಹುರಿದಿರೋದು, ನಾಲ್ಕು ಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು ಇಷ್ಟನ್ನೂ ರುಬ್ಕೋಬೇಕು. ಒಂದು ಬೌಲ್ ತಗೊಂಡು ಈರುಳ್ಳಿ ಸಣ್ಣಗೆ ಹಚ್ಚಿ ಹಾಕ್ಬಿಟ್ಟು ಉಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೀರು ಬಿಟ್ಕೊಳ್ಳುತ್ತೆ, ಗೊಜ್ಜು ರುಚಿ ಬರುತ್ತೆ. ಗೊಜ್ಜು ನಾವು ಎಷ್ಟು ಬೇಕೋ ನೋಡ್ಕೊಂಡು ಹುಳಿ ಹಿಂಡ್ಕೋಬೇಕು. ಇವಾಗ ರುಬ್ಬಿರೋ ಚಟ್ನಿದೆಲ್ಲ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಒಗ್ಗರಣೆ ಬೆಲ್ಲ ಮರ್ತೋದೆ ನಾನು, ಲಾಸ್ಟಿಗೆ ಹಾಕ್ತೀನಿ ನೋಡಿ ನೆನಪಿಸ್ಕೊಂಡು. ಒಗ್ಗರಣೆ ಹಿಂಗು ಹಿಂಗು ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ, ಗೊಜ್ಜು ಹುಳಿ ಹುಳಿ ಸಿಹಿ ಹಾಗೆಲ್ಲ ಇರಬೇಕು. ಒಂದು ಸ್ಪೂನಷ್ಟು ಬೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಒಂದಷ್ಟು ಜಾಸ್ತಿ ಹಾಕ್ಬಿಡಿ. ಅನ್ನ ಬಡಿಸ್ಕೊಂಡು ಬಿಸಿ ಬಿಸಿಯಾಗಿ ಬಡಿಸ್ಕೊಂಡು ಬಾಯಿಗಿಡಿ, ಆ ಎಳ್ಳಿನ ಘಮ ಬಾಯಿ ಹತ್ರ ಕೈ ತಗೊಂಡೋದ್ರೆ ಎಳ್ಳಿನ ಘಮ, ಕಡಲೆ ಬೀಜದ ಘಮ ಹೊಡೆಯುತ್ತೆ, ಇನ್ನಷ್ಟು ತಿಂತಾರೆ. ಅದ್ರ ಮೇಲೆ ತುಪ್ಪ ಬೇರೆ ಹಾಕೋತೀವಲ್ವ, ಘಮ ಘಮ ಅಂತ ಇರುತ್ತೆ. ಈ ಗೊಜ್ಜು ಯಾರನ್ನ ಮಾಡಿದ್ದೀರಾ? ಮಾಡಿದ್ದಾದರೆ ಕಾಮೆಂಟಲ್ಲಿ ತಿಳಿಸಿ. ಇದು ಪೊಂಗಲ್ಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಪುಲಗಮ್ ಪುಲಗಮ್ ಅಂತ ಮಾಡ್ತೀವಲ್ಲ ಅದಕ್ಕೂ ಚೆನ್ನಾಗಿರುತ್ತೆ. ಏನಾದ್ರು ಗಂಜಿ ಮಾಡಿಕೊಂಡ್ರೆ ಅದಕ್ಕೂ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಕಡೆಗೆ ಒಂದು ಬೌಲಲ್ಲಿ ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ಅನ್ನ ಹಾಕ್ಕೊಂಡು ಬೌಲಲ್ಲಿ ಎತ್ಕೊಂಡು ತಿನ್ಬೋದು, ಅಷ್ಟು ರುಚಿ.